ಹಾಯ್ ಫ್ರೆಂಡ್ಸ್, ಬೆಳ್ತಂಗಡಿಯ ಮಾರ್ಗವಾಗಿ ಮೂಡುಬಿದಿರೆಯ ಅಣ್ಣನ ಮನೆಗೆ ಹೋಗುವಾಗ ಜಿಟಿ ಜಿಟಿ ಮಳೆ. ಸಂಜೆ ಹೊತ್ತಿಗೆ ಬಿಸಿ ಬಿಸಿ ಚಾಯ್ ಜೊತೆಗೆ ಮೆಣಸಿನ ಪೋಡಿ ಇದ್ದರೆ ಮಸ್ತಾಗಿರುತ್ತೆ ಅನಿಸ್ತು. ಬೆಳ್ತಂಗಡಿಯ ಪೇಟೆಯಲ್ಲಿ ಹೋಗುವಾಗ ಸೂಜಾ ಎಲೆಕ್ಟ್ರಾನಿಕ್ಸ್ ಎದುರುಗಡೆ ಒಂದು ಗೂಡಂಗಡಿಯಲ್ಲಿ ಬಿಸಿ ಬಿಸಿ ಮೆಣಸಿನ ಪೋಡಿಯನ್ನು ಎಣ್ಣೆಯಲ್ಲಿ ಬೇಯಿಸ್ತಾ ಇರುವುದು ಕಂಡು ತಕ್ಷಣ ಕಾರು ನಿಲ್ಲಿಸಿ ಬಿಸಿ ಬಿಸಿ ಚಾಯ್ನ ಜೊತೆಗೆ ಮೆಣಸಿನ ಬಜ್ಜಿಯನ್ನು ಸವಿದೆವು. ಮಸ್ತಾಗಿತ್ತು. 4 ಗಂಟೆ ಮೇಲೆ ಏನೇನು ತಿಂಡಿ ಮಾಡ್ತೀರಾ?
ನೀರು ಬಜ್ಜಿ, ಪಕೋಡ, ಬೋಂಡ, ಆಲೂಗಡ್ಡೆ ಬೋಂಡ, ಮತ್ತೆ ವಡೆ ವಡೆ.
ಈರುಳ್ಳಿ ಬಜ್ಜಿ.
ಈರುಳ್ಳಿ ಬಜ್ಜೆ, ಮತ್ತೆ ಗೋಲಿ ಬಜ್ಜ, ಸಮೋಸ, ಮತ್ತೆ ಆಲೂ ಬೋಂಡ, ಮತ್ತೆ
ಆಲೂ ಬೋಂಡ ಅಂದರೆ ಇದು ಈ ಕೊಟ್ಟ ಆಲೂಗಡ್ಡೆ ಬೋಂಡ ತಿಂದ್ವಲ್ಲ ನಾವು ಅದು.
ಆಲೂಗಡ್ಡೆ ಬೋಂಡ.
ಹಾಂ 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 ಹಾಂ.
ಮತ್ತೆ ಕೋಳಿ ಬಾಳೆಕಾಯಿ ಬಜ್ಜಿ.
ಆಮೇಲೆ? ಬಾಳೆಕಾಯಿ ಬಜ್ಜಿ. ಹಾಂ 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 ಆಮೇಲೆ ತುಂಬ ರುಚಿಯಾಗಿತ್ತು. ಆಮೇಲೆ ಟೀನೆಲ್ಲ ಚಂದ ಮಾಡ್ತೀರಾ?
ಮಾಡಿದ್ದೀರಾ, ಅದೇ.
ಇದಕ್ಕೆ ಏನು ಹೆಸರು ನಿಮ್ಮ?
ಹೆಸರು ಪೈ ಪೋಡಿ ಅಂತ ಹೇಳಿ. ಪೈ.
ಪೈ ಪೋಡಿ. ಜನ ಎಲ್ಲ ತುಂಬ ಬರ್ತಾರಾ?
ಹಾಂ, ಬರ್ತಾರೆ.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ನಾವು ಜನ ಆಗಬೇಕಂತ ನಾವು ಮಾಡೋದು. ಆ ದುಡ್ಡಿಗೋಸ್ಕರ ಮಾಡೋದಲ್ಲ.
ಹೌದು.
ಒಳ್ಳೆದಾಗಬೇಕು ಎಲ್ಲ ಜನರಿಗೆ, ಐಟಮು ಒಳ್ಳೆದಾಗಬೇಕು ನಾವು ಕೊಟ್ಟದ್ದು.
ಅಂದರೆ ಜನ ತಿಂದು ಖುಷಿ ಪಡ್ಬೇಕು.
ಖುಷಿ ಪಡ್ಬೇಕು, ಅದೇ.
ದುಡ್ಡಿಗಾಗಿ.